ಯಾಕಂದ್ರೆ ಇಷ್ಟು ವರ್ಷಗಳು ಕಳೆದ್ರು ಕೂಡ ಅವರ ತಾಳ್ಮೆನ ಅವ್ರು ಮುಂದಿಟ್ಕೊಂಡು ಪ್ರತಿ ಬಾರಿ ನೋಡಿ ಬೆಂಗಳೂರಿಂದ ಮೈಸೂರವರೆಗೂ ಅನ್ ನೀವ್ ಅನ್ಕೊಬೋದು ಇವತ್ತು ನೈಸ್ ರೋಡ್ ಆಗಿದೆ, ಒನ್ ಅವರ್ ರೀಚ್ ಆಗ್ಬೋದು, ಎರಡು ಅವರ್ ರೀಚ್ ಆಗ್ಬೋದು ಅಂತ. ಅದು ಈ ಮೂರು ವರ್ಷದ ಹಿಂದೆ ಮಾತ್ರ ಆಗಿರೋದು. ಪ್ರೀವಿಯಸ್ ಎಲ್ಲ ಹೆಂಗಿತ್ತು ಅಂತ ನಿಮಗೆ ಗೊತ್ತಿದೆ. ಒಂದು ಆ ಮನೆಯ ಒಡತಿ ತನ್ನ ಮನೆಯ ಒಡೆಯನಿಗೆ ಒಂದು ಬಿರುದು ಸಿಗ್ಬೇಕು, ಅವನು ಆರಾಮಾಗಿರ್ಬೇಕು, ಎಲ್ಲೋ ಒಂದು ಜಾಗದಲ್ಲಿ ನೆಮ್ಮದಿಯಾಗಿರ್ಬೇಕು ಅಂತ ಸಾಕಷ್ಟು ಭಾರತೀಯಮ್ಮವರು ಹೋರಾಟ ಮಾಡಿದ್ದಾರೆ. ಅವ್ರ ಮನೆಯವರು ಕೂಡ ಸಾಕಷ್ಟು ಹೋರಾಟ ಮಾಡಿದ್ದಾರೆ. ಹಂಗಾಗಿ ಇವತ್ತು ನಮ್ಮಂತ ಯುವತಿಯರು, ಯುವಕರು, ಮಹಿಳೆಯರು, ಎಷ್ಟೋ ಸಂಘಗಳು ಇವತ್ತು ಇಲ್ಲಿ ಬಂದು ಇವ್ರಿಗೆ ಪೂಜೆ ಸಲ್ಲಿಸ್ತಾ ಇದೆ ಅಂದ್ರೆ ಈ all credit goes to Vishnudada family ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಆ, ಇವಾಗ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಸಂಘದಿಂದ, ನಮ್ಮ ಸನ್ಸ್ಟಾರ್ ಸಂಘದಿಂದ ನಾವು ಎಪ್ಪತ್ತೈದನೇ ದಿನ ಏನಿದೆ, ಎಪ್ಪತ್ತೈದನೇ ದಿನಕ್ಕೆ ನಾವು ಒಂದು ಯೋಚನೆ ಮಾಡಿದ್ವಿ. ಎಪ್ಪತ್ತೈದನೇ ವರ್ಷಕ್ಕೆ ನಮ್ಮ ಸಂಘದಿಂದ ಏನಾದ್ರೂ ಒಂದು ಅದ್ಭುತವಾದ ಕ್ರಿಯೇಟಿವಿಟಿ ಮಾಡ್ಬೇಕಲ್ಲ ಅಂತ ನಾವು ತಿಳ್ಕೊಂಡ್ವಿ. ಅವಾಗ ನಮಗ್ ಅನ್ ಅನ್ಸಿದ್ ಏನಂದ್ರೆ, ಬ್ಯಾಂಗ್ಳೂರಲ್ಲಿ ನಿಮಗೂ ಗೊತ್ತಿರೋ ಹಾಗೆ ನೂರ ಐವತ್ತಕ್ಕೂ ಹೆಚ್ಚು ಪ್ರತಿಮೆಗಳಿದೆ. ಆದರೆ ನಮ್ಮ ಆ, ವೀಕ್ಷಣೆ ಏನಿತ್ತು ಅಂದ್ರೆ ಎಪ್ಪತ್ತೈದನೇ ವರ್ಷಕ್ಕೆ ಎಪ್ಪತ್ತೈದನೇ ಸ್ಟ್ಯಾಚುನ ಮೀಟ್ ಮಾಡ್ಬೇಕು, ಅಲ್ಲಿರೋ ಸುತ್ತಮುತ್ತ ಆ, ಸ್ಥಳೀಯರನ್ನ ಮೀಟ್ ಮಾಡಿ ನಮ್ಮ ವಿಷ್ಣುದಾದ ಬಗ್ಗೆ ತಿಳಿಸ್ಬೇಕು, ಮತ್ತೆ ಇತಿಹಾಸದಲ್ಲಿ ಒಂದು ಹಿಸ್ಟ್ರಿ ಪುಟ ಕ್ರಿಯೇಟ್ ಆಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿತ್ತು. ಅದರಲ್ಲಿ ಮುಖ್ಯವಾಗಿ ಮಹಿಳಾ ಮಣಿಗಳು ಏನಿದ್ದಾರೆ, ನಿಜವಾಗ್ಲೂ ನಾನು ಅವರಿಗೆ ಹೃದಯಪೂರ್ವಕವಾದ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಇವರೆಲ್ಲ ಯೂತ್ಸು ಯೂತ್ ನನ್ನ ಜೊತೆ ಬಂದು ಕೈ ಜೋಡಿಸಿದೀರಾ. ಪ್ರತಿ ಸಾರಿ ಆ, ಬೆಳಗ್ಗೆಯಿಂದ ಸಂಜೆವರೆಗೂ ಬಿಸಿಲಂದೆ, ಮಳೆ ಅಂದೆ, ಗಾಳಿ ಅಂದೆ, ಚಳಿ ಅಂದೆ, ಹುಷಾರಿಲ್ದೇ ಇರೋ ಟೈಮಲ್ಲೂ ಕೂಡ ನನಗೆ ಬಂದು ಪ್ರೋತ್ಸಾಹ ಮಾಡಿ, ಅಕ್ಕ ನಾವು ಒಂದ್ ನಾಲ್ಕು ದಿವಸಕ್ಕೆ ಮುಂಚೆನೆ ನಾವು ಕ್ಲಿಯರ್ ಮಾಡ್ಬೇಕು, ನಾವು ಮೈಸೂರಿಗೆ ಹೋಗ್ಬೇಕು, ಅಲ್ಲಿನೂ ಕೂಡ ಪ್ಲಾನ್ ಇದೆ. ನಿಮಗೆ ಗೊತ್ತಿರೋ ಹಂಗೆ ನಾವು ಆಲ್ಮೋಸ್ಟ್ ಐವತ್ತನೇ ಸ್ಟ್ಯಾಚು ಕೂಡ ನಿಂತಿರೋ ಸ್ಟ್ಯಾಚುನೇ ನಾವು ಮೀಟ್ ಮಾಡಿದ್ವಿ. ಸೊ ಸೆವೆಂಟಿ ಫೈವ್ ಸ್ಟ್ಯಾಚು ಕೂಡ ನಿಂತಿರೋ ಸ್ಟ್ಯಾಚು ಎಪ್ಪತ್ತೈದು ವರ್ಷಕ್ಕೆ, ಸೊ ಅದು ಎಪ್ಪತ್ತೈದನೇಗೆ ಒಂದು ಸೆಲೆಬ್ರೇಟ್ ಆಗ್ಬೇಕು, ಒಂದ್ ನಿಂತಿರೋದು ಅದ್ಭುತ ಸ್ಟ್ಯಾಚುನ ನೋಡ್ಬೇಕು ಅಂತಂದ್ರೆ ನಾವು ಅದು ಮೈಸೂರಿಗೆ ಬರ್ಬೇಕು ಅಂತ.
ಇಪ್ಪತ್ತೈದು ಇಪ್ಪತ್ತೈದು twenty five fifty seventy five ಎಲ್ಲ ಮೂರೂ ನಿಂತಿರೋದೇ ಮಾಡಿರೋದು ನಾವು.
ಇಪ್ಪತ್ತೈದು, ಐವತ್ತು
ಇಪ್ಪತ್ತೈದನೇ ಸ್ಟ್ಯಾಚು ಬಂದು ನಾವು ಗೋರಿಪಳ್ಯದ ನಮ್ಮ ಹೃದಯವಂತ ಡಾಕ್ಟರ್ ವಿಷ್ಣುವಣ್ಣನ ಅಭಿಮಾನಿ ಸಂಘದ ಪರವಾಗಿ ನಾವು ಇಪ್ಪತ್ತೈದನೇ ಸ್ಟ್ಯಾಚು ಮುಗಿಸಿ ಅದು ಆಲ್ರೆಡಿ ಪ್ರತಿಮೆಗೆ.
ನಿಂತಿರೋ ಸ್ಟ್ಯಾಚು ಅದು ಅದು ಆರಡಿ ಪ್ರತಿಮೆಗೆರೆ.
ಎರಡನೇದು ಬಂದು ಐವತ್ತನೇ ಪ್ರತಿಮೆಗೆ ನಾವು ಯಶವಂತಪುರದಲ್ಲಿ ಸಿಂಹ ಇದು ಸೂಪರ್ ಸ್ಟಾರ್ ಕೃಷ್ಣವರ ಸಂಘದ ಇದು ಅಲ್ಲಿ ನಾವು ಐವತ್ತನೇ ಪ್ರತಿಮೆ ಮುಗಿಸಿ ಎಪ್ಪತ್ತನೇ ಬಂದು ಅದೂರಿ, ಯಾಕಂದ್ರೆ ಇದು ಮರ್ಯಾದ ಮಾಣಿಕ್ಯ ಕಳೆ ನೋಡಿ ಯಾವ ತರ ಇದೆ, ಆ ಕಳೆಗೆ ನಾವು ಹಮ್ಮಿಕೊಂಡಿದ್ವಿ.
ಇದು ಎಪ್ಪತ್ತೈದಕ್ಕೆ ಅದ್ದೂರಿಯಾಗಿ ಮೈಸೂರು ಬಂದು ನಾವು ಮಾಡ್ಬೇಕು ಅಂತ ಅನ್ಕೊಂಡಿದ್ದೇವೆ.
ಎಪ್ಪತ್ತೈದನೇ ಪ್ರತಿಮೆ ಬಂದು ನಾವು ಪುಣ್ಯ ಜಾಗದಲ್ಲಿ ಬಂದು ಪುಣ್ಯ ಸ್ಮಾರಕದಲ್ಲಿ ಬಂದು ಇದೊಂದು ನಾವು ಕೊಟ್ಟಿರೋ ಅವರು ನಮಗೆ ಒಂದು ಇದು ಪ್ರೀತಿ ವಿಶ್ವಾಸವಾಗಿ ನಾವು ಇಲ್ಲಿ ಬಂದಿದ್ದೀವಿ. ಯಾಕಂದ್ರೆ ಮೈಸೂರಿಗೆ ಬರ್ಬೇಕು ಅಂತ ಅನ್ಸಿಲ್ಲ, ಅಣ್ಣವರ ಆಶೀರ್ವಾದ, ಅಣ್ಣವರ ಪ್ರೀತಿ, ಅಣ್ಣವರ ವಿಶ್ವಾಸ, ನೀನು ಅಲ್ಲೇ ಮಾಡು, ಅಲ್ಲೇ ಜಯಿಸು ಅಂತ ಹೇಳಿ ಎಪ್ಪತ್ತೈದನೇ ಪ್ರತಿಮೆ ನೀನು ಸಂಸ್ಕಾರದಿಂದ ಅಲ್ಲೇ ಯಶಸ್ವಿಗೊಳಿಸು ಅಂತ ನನಗೆ ಆದೇಶ, ನನ್ನ ಪ್ರೀತಿಯಿಂದ ಕಾರಣಕ್ಕಾಗಿ ನಾನು ಇಲ್ಲಿ ಬಂದು ಮುಗಿಸ್ತೀನಿ.
ಸರ್, ತಾವೆಲ್ಲ ಎಷ್ಟು ಜನ ಬಂದಿದೆ ಸರ್ ತಮ್ಮ ಯೂನಿಯನಿಂದ?
ನಮ್ಮ ಯೂನಿಯನ್ ಆಲ್ಮೋಸ್ಟ್ ಆಗಿ ಮೂವತ್ತೈದು ಜನ ಬಂದಿದ್ದೀವಿ ಸರ್.
ಸರ್ ಆಲ್ರೆಡಿ ಒಂದ್ ಮೂವತ್ತೈದು ಮೂವತ್ತೈದು ಜನ ಬೆಂಗಳೂರಿಂದ
ಓಕೆ.
ಮೂವತ್ತೈದು ಜನ ಬಂದಿದ್ದೀವಿ ಬೆಂಗಳೂರಿಂದ ಬಸ್ ಮಾಡ್ಕೊಂಡು. ಅಲ್ಲಿ ನಾವು ಬೆಳಗ್ಗೆ ನಾಂಡೇಳಿಲಿ ಸ್ಟಾರ್ಟ್ ಮಾಡಿದ್ದು, ಕರ್ನಾಟಕ ರತ್ನ ಪ್ರಶಸ್ತಿ ಘೋಷಣೆ ಮಾಡಿದ್ದು. ಆ್ಯಕ್ಚುಲಿ ನಾವು ಸ್ವೀಟ್ ಹಂಚಿರಲಿಲ್ಲ, ಪಟಾಕಿ ಹಂಚಿರಲಿಲ್ಲ. ನಾವು ಅಲ್ಲಿ ಬೆಳಗ್ಗೆ ಪೂಜೆ ಮಾಡಿಬಿಟ್ಟು ದಾದಾ ಅವರಿಗೆ ಕುಂಬಳಕಾಯಿ ಹೊಡೆದ್ಬಿಟ್ಟು ಅಲ್ಲಿ ನಾವು ಕರ್ನಾಟಕ ರತ್ನ ಪ್ರಶಸ್ತಿಗೆ ಘೋಷಣೆ ಮಾಡಿ ಬ್ಯಾನರ್ಗಳ ಮೂಲಕದಲ್ಲಿ ಅಲ್ಲಿ ಸ್ವೀಟ್ ಹಂಚ್ಬಿಟ್ಟು ಪಟಾಕಿ ಹಂಚ್ಬಿಟ್ಟು ನಾವು ಅಲ್ಲಿಂದ ಸ್ಟಾರ್ಟ್ ಮಾಡಿ ಎಪ್ಪತ್ತೈದು ವರ್ಷಕ್ಕೆ ಇಲ್ಲಿ ಬಂದಿದ್ದೀವಿ ಸರ್.
ಸರ್, ಈ ಮೂಲಕ ಇನ್ನೊಂದು
ಸರ್ ಸು ಸರ್ ಸು ಸುದೀಪ್ ಸರ್ ಒಂದು ಮಾತು ಹೇಳ್ತಾರೆ, ದಾದಾ ಅವ್ರಿಗೆ ಏನಾರ ಇಲ್ಲಿ ಜಾಗ ಸಿಗಲಿಲ್ಲ ಅಂತಂದ್ರೆ ನಾನು ನಾನು ಕೊಡ್ತೀನಿ ಬೆಂಗಳೂರಲ್ಲಿ ಬನ್ನಿ ಅಂತ.
ಆಲ್ರೆಡಿ ತಗೊಂಡಿದ್ದಾರೆ.
ಏನು
ಹಾಗಾಗಿ ತಮ್ಮ ಅಭಿಪ್ರಾಯ ಸರ್ ಅದ್ರ ಬಗ್ಗೆ?
ಖಂಡಿತವಾಗಿ ನೋಡಿ, ನಮ್ಮ ದ ಸುದೀಪ್ ಇರಲಿ, ಯಾರೇ ಚಲನಚಿತ್ರ ಮಂಡಳಿಯಲ್ಲಿ ಅವರು ಅವರ ಅವರು ಸಂತೋಷನ ಅಭಿಪ್ರಾಯ ಪಟ್ಟಿದ್ದಾರೆ. ಅದಕ್ಕೆ ನಾವು ಹೃದಯಪೂರ್ವಕ ಧನ್ಯವಾದ ಹೇಳ್ತೀವಿ. ನೋಡಿ, ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮ ದಾದಾವರ ಪುಣ್ ಪುಣ್ಯ ಸ್ಮಾರಕ ಅಲ್ಲಿ ಅಂತ್ಯಕ್ರಿಯೆ ಆಗಿರೋ ಜಾಗದಲ್ಲೇ ನಾವು ಇಷ್ಟಪಡೋದು, ಆಯ್ತಾ? ಅವ್ರು ಎಲ್ಲೇ ಜಾಗ ಮಾಡಿದ್ ನೋಡಿ, ಒಂದು ಪ್ರತಿಮೆ ಮಾಡ್ಬೋದು, ಅಲ್ಲಿ ದೇವಸ್ಥಾನ ಮಾಡ್ಕೊಬೋದು. ಈಗ ಐದು ಎಕರೆಯಲ್ಲಿ ಎರಡು ಎಕರೆಯಲ್ಲಿ ಯಾರೇ ಇರಲಿ ಮಾಡಿದ್ರು ಅದು ದಾದಾವರ ದೇವಸ್ಥಾನ ಆಗಲ್ಲ ಸರ್. ನನ್ನ ದೇವರು ಪುಣ್ಯಾತ್ಮನ ಅಂತ್ಯಕ್ರಿಯೆ ಆಗಿರೋ ಜಾಗ ಕೆಂಗೇರಿ, ಅಲ್ಲಿ ಸಮಾಧಿ ಧ್ವಂಸ ಮಾಡಿದ್ದಾರೆ. ಅದೇ ಜಾಗದಲ್ಲಿ ತಿರ್ಗಾ ಪುರಾಣ ಆಗ್ಬೇಕು, ತಿರ್ಗಾ ದೇವಸ್ಥಾನ ಆಗ್ಬೇಕು, ತಿರ್ಗಾ ಇತಿಹಾಸ ಆಗ್ಬೇಕು. ಕರ್ನಾಟಕದಲ್ಲಿ ಯಾವ ತರ ಇತಿಹಾಸ ಆಗ್ಬೇಕಂದ್ರೆ ವಿಷ್ಣು ದಾದಾಗಿ ಇಷ್ಟು ಅಭಿಮಾನಿಗಳು ಇದಾರ, ಇಷ್ಟು ಪ್ರೀತಿ ಆಗ್ಲೇ ಈಗ ನೋಡಿದೀರಾ ಕರ್ನಾಟಕ ಜನತೆ ಕರ್ನಾಟಕ ರತ್ನ ಕೊಡಿ ಎಲ್ಲೆಲ್ಲ ಮೂಲ ಮೂಲೆಯಲ್ಲಿ ಸ್ವೀಟ್ ಹಂಚ್ಬಿಟ್ಟಿದ್ದಾರೆ ಸರ್. ಅವರು ಒಂಥರ ದೇವ ಮಾನವ ಸರ್. ಇವತ್ತು ಹದಿನೈದು ವರ್ಷ ಆಗಿದ್ದಾರೆ, ನೀವು ನೋಡಿರ್ಬೋದು. ದಾದಾ ಅವ್ರಿಗೆ ಪ್ರೀತಿಸೋ ಜನ ನಾನ್ ಕಂಡು ಮಟ್ಟಿಗೆ ಭಾರತ ದೇಶದಲ್ಲಿ ಯಾರು ಇಲ್ಲ, ಯಾರು ಇಲ್ಲ ಸರ್. ಈ ಮಾತು ಹೇಳಬಲ್ಲೆ. ಅಲ್ಲೇ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಹದಿನೈದು ಕಿಲೋಮೀಟರ್ ಹೆಸರು ಇಕ್ಕಿದ್ ಯಾರಿಗೆ ಹೇಳಿ? ಕರ್ನಾಟಕ ರತ್ನ, ಮೈಸೂರು ರತ್ನ, ಮರ್ಯಾದ ಮಾಣಿಕ್ಯ, ಸಾಹಸ ಸಿಂಹ, ಹೆಣ್ಣು ಮಕ್ಕಳ ಆರಾಧ ದೈವ, ಜೀವಕ್ಕೆ ಜೀವ ಕೊಡುವ ಹೆಣ್ಣು ಮಕ್ಕಳು, ಅದು one nine only doctor Vishnuvardhan, Karnataka Ratna doctor Vishnuvardhan ಕೊಟ್ರು ಸರ್. ಅದಕ್ಕೆ ನಾವು ಹೆಮ್ಮೆ ಪಡ್ತೀವಿ. ಅದಾದ್ಮೇಲೆ ಬೇರೆ ಕೊಟ್ರು
ತಮ್ಮ ಜೊತೆಗೆ ಸರ್ ಯಾರೆಲ್ಲ ಬಂದಿದ್ದೀರಾ ಸಂಘಟನೆಯಿಂದ?
ಸರ್. ನಮ್ಮ ಜೊತೆ ನೋಡಿ, ನಮ್ಮ ಸಂಘದ ಕಾರ್ಯಕರ್ತಗಳು ಯಾರಿದ್ದಾರೆ, ಕಾಶಿ ಬಂದಿದ್ದಾರೆ, ನಮ್ಮ ಸಲಹೆಗಾರರಾದ ಜನಾರ್ದನ್ ಬಂದಿದ್ದಾರೆ, ಮಂಜುನಾಥ್ ಬಂದಿದ್ದಾರೆ, ನಮ್ಮ ಸಿದ್ದರಾಜು ಬಂದಿದ್ದಾರೆ, ನಮ್ಮ ಮೈಸೂರು ಬಸವರಾಜ್ ಬಂದಿದ್ದಾರೆ, ಆಮೇಲೆ ನಮ್ಮ ನಾಗರಾಜ್ ಸರ್ ಬಂದಿದ್ದಾರೆ, ಆಮೇಲೆ ನಮ್ಮ ನಾರಾಯಣ್ ಬಂದಿದ್ದಾರೆ. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಹೆಣ್ಣಿನ ಹೆಣ್ಮಕ್ಳು ನಮ್ಮ ಸಂಘದ ಮಹಿಳಾ ಘಟಕದ ಅಧ್ಯಕ್ಷರಾದ ಪುಣ್ಯವ್ರು ಬಂದಿದ್ದಾರೆ, ಮಾನ್ಯವ್ರು ಬಂದಿದ್ದಾರೆ, ಐಶ್ವರ್ಯ ಬಂದಿದ್ದಾರೆ, ಮಾಲಾ ಬಂದಿದ್ದಾರೆ, ಸೌಂದರ್ಯ ಬಂದಿದ್ದಾರೆ, ಎಲ್ಲ ನಮ್ಮ ಟೀಮ್ ಇದ್ದಾರೆ ಸರ್.
ಸರ್, ಅವತ್ತು ಕಾರ್ಯಕ್ರಮಕ್ಕೆ ಏನೇನು ಆಯೋಜನೆ ಮಾಡ್ಕೊಂಡಿದ್ದೀರಾ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬಕ್ಕೆ?
ಸರ್ ಆ್ಯಕ್ಚುಲಿ ನಾವು ಎಪ್ಪತ್ತೈದನೇ ದಿವಸ ಎಪ್ಪತ್ತೈದನೇ ವರ್ಷಕ್ಕೆ ದಾದಾ ಅವರಿಗೆ ಒಂದು ಅದ್ದೂರಿ ಹಬ್ಬ ಮಾಡ್ತೀವಿ. ಯಾಕಂದ್ರೆ ನಾವು ಹೋಗಿ ಎಪ್ಪತ್ತೈದನೇ ಪ್ರತಿಮೆ ಹೋಗ್ಬಿಟ್ಟು ಮುಗೀತು ಅಂತ ಅಲ್ಲ, ನಾವು ಎಪ್ಪತ್ತೈದನೇ ಪ್ರತಿಮೆಗೆ ಏನೇನು ಮಾಡಬೇಕು ಅಲ್ಲಿ ಯಾರು ಅಧ್ಯಕ್ಷರುಗಳು ಮೀಟ್ ಮಾಡಿದ್ವಿ, ಅದೊಂದು ತುಂಬ ಕಾನ್ಸೆಪ್ಟ್ ಇಟ್ಕೊಂಡಿದ್ದೀನಿ. ಬಟ್ ನಾನು ಸೆಪ್ಟೆಂಬರ್ಗೆ ನಮ್ಮ ಪ್ರತಿಮೆ ಇದೆ ಕಮಲಾನಗರದಲ್ಲಿ, ನನ್ನದೇ ಸಂಸ್ಥೆ ಸಾಹಸ ಚಾರಿಟಬಲ್, ಅಲ್ಲಿ ನಾನು ಪೂಜೆ ಮಾಡ್ತೀನಿ, ಅನ್ನದಾನ ಮಾಡಿ ಮುಗಿಸ್ತೀನಿ. ಅಕ್ಟೋಬರಲ್ಲಿ ದಾದಾ ಅವರಿಗೆ ಎಪ್ಪತ್ತೈದನೇ ಪ್ರತಿಮೆಗೆ ಇವತ್ತು ಹೇಳ್ತಾ ಇದ್ದೀನಿ, ಕರ್ನಾಟಕ ನನ್ನ ಶಕ್ತಿಯಲ್ಲಿ ನಾನು ಹೋಗಿ ಯಾರು ಕೇಳೋ ಅವಶ್ಯಕತೆಯಲ್ಲಿ ಯಾರೂ ನಾನು ಇದು ಮಾಡಲ್ಲ. ನನ್ನ ಶಕ್ತಿಯಲ್ಲಿ ನಾನೇನಿದೆ, ನನ್ನ ತಂಡದಿಂದ ನಾನು ಏನು ಮಾಡ ಒಂದು ಅದ್ದೂರಿ ಕಾರ್ಯಕ್ರಮ ಮಾಡ್ತೀನಿ. ಎಪ್ಪತ್ತೈದನೇ ಹುಟ್ಟುಹಬ್ಬಕ್ಕೆ ದಾದಾ ಅವರಿಗೆ ಒಂದು ಎಷ್ಟೋ ಜನಕ್ಕೆ ನಾನು ಸನ್ಮಾನ ಮಾಡಬೇಕಂತ ಇದ್ದೀನಿ. ಅಯ್ಯೋ ಮೋಸ್ಟ್ಲಿ ಇದಕ್ಕಿರ್ಬೋದು, ಲಾಯರ್ಸ್ಗಿರ್ಬೋದು, ಪೊಲೀಸ್ಗಿರ್ಬೋದು, ಮತ್ತೆ ಡಾಕ್ಟರ್ಸ್ಗಿರ್ಬೋದು, ಆಮೇಲೆ ಸ್ವಲ್ಪ ಜನ ಯಾರ್ಯಾರು ಸ್ವಲ್ಪ ಅವ್ರಿಗೆಲ್ಲ ಸಮಾಜ ಸೇವಕರು ಅವ್ರಿಗೆಲ್ಲ ನಾನು ಗುರುತಿಸ್ಬಿಟ್ಟು ಸಂಸ್ಕಾರಿಗೆ ಒಂದು ಅದು ಒಂದು ಕೊಡುಗೆ ಕೊಡ್ಬೇಕಂತ ನನ್ನ ಆಸೆ ಇದೆ sir.
Yes, thank you
Sir, ಈ ಮೂಲಕ ಇನ್ನೊಂದು ವಿಷಯ ಏನಂದ್ರೆ ಸರ್, ಸಿದ್ದರಾಮಯ್ಯ ಸರ್ ಅವರಿಗೂ ತುಂಬ ಹೃದಯವಾದ ಧನ್ಯವಾದ ಹಾಗೂ ಡಿ ಕೆ ಶಿವಕುಮಾರ್ ಸರ್ ಅವ್ರಿಗೂ ತುಂಬ ಹೃದಯವಾದ ಧನ್ಯವಾದಗಳು ಮಹಿಳಾ ಮಣಿಗಳಿಂದ ಸರ್. ಯಾಕೆ ಅಂದ್ರೆ ಎಷ್ಟೋ ರಾಜಕೀಯ ವ್ಯಕ್ತಿಗಳು ಬಂದ್ರು, ನಾವ್ ಎಷ್ಟೋ ಮನವಿಗಳನ್ನ ಸಲ್ಲಿಸಿದ್ವಿ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಎಪ್ಪತ್ತೈದನೇ ವರ್ಷ ಹುಟ್ಟುಹಬ್ಬಕ್ಕೆ ನಮಗೆ ಒಂದು ಅದ್ದೂರಿ ಉಡುಗೊರೆನ ಸಿದ್ದರಾಮಯ್ಯ ಸರ್ ಅವರು ನಮಗೆ ನೀಡಿದ್ದಾರೆ. ನಿಜವಾಗ್ಲೂ ನಾವು ಹೆಮ್ಮೆಯಿಂದ ಹೇಳ್ಕೊಂತೀವಿ, ನಾವು ವಿಷ್ಣುದಾದ ಅಭಿಮಾನಿಗಳು ಅಂತ ಹೆಮ್ಮೆಯಿಂದ ಹೇಳ್ಕೊಂತೀವಿ. ಮಹಿಳಾ ಮಣಗಳ ಕಡೆಯಿಂದ ಹಾಗೂ ಸನ್ಸ್ಟಾರ್ ಸಾಹಸಿಂಹ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಮ್ಮ ಹೃದಯಪೂರ್ವಕವಾದ ಧನ್ಯವಾದಗಳು. ಹಾಗೂ ಪದಾಧಿಕಾರಿಗಳು ಯಾರ್ಯಾರು ಈ ನಮ್ಮ ಸಭೆಯಲ್ಲಿ, ಸಂಪುಟದ ಸಭೆಯಲ್ಲಿ ಪದಾಧಿಕಾರಿಗಳು ನಮ್ಮ ದಾದಾ ಬಗ್ಗೆ ಮಾತಾಡಿದ್ದಾರೆ, ಅವ್ರಿಗೂ ತುಂಬಾ ಹೃದಯವಾದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ sir.
thank you.
Sir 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 ಒಂದೇ ಒಂದು ಕೊನೆ ಮಾತು ಹೇಳ್ಬೇಕಂತ ಇಷ್ಟಪಡ್ತೀನಿ. ನಮ್ಮ ಇವರು ಸುಮಾ ಮೇಡಮ್ ಎಲ್ಲಿದ್ದಾರೆ? ಸುಮಾ ಮೇಡಮ್ ಅವರು ಗದಗಿಂದ ಬಂದಿದ್ದಾರೆ.
ಮಾತಾಡಿ ಸರ್, ಮಾತಾಡಿ, ಪರವಾಗಿಲ್ಲ ಮಾತಾಡಿ.
ನಮ್ದು ಒಂದೇ ಒಂದು ಕರೆಗೆ ಪಾಪ ಅವ್ರು ಮೈಷಾರಿಲ್ಲ ಅಂದ್ರು ಗದಗಿಂದ ಬಂದಿದ್ದಾರೆ. ಅವ್ರಿಗೂ ನಾವು ಹೃದಯಪೂರ್ವಕ ಸ ಅಭಿನಂದನೆ ತಿಳಿಸ್ತೀವಿ. ಹಾಗೂ ಪುಷ್ಪಲತಾ ಮೇಡಮ್ ಅವ್ರಿಗೂ ನಾನು ಹೃದಯಪೂರ್ವಕ
Yes, thank you
sir. ಅಭಿಮಾನಿಗಳಿಗೂ ಕೂಡ ನಮ್ಮ ಹೃದಯದ ಹೃದಯಪೂರ್ವದ ಅಂತರಾಳದ ಧನ್ಯವಾದಗಳು ಸರ್, ಇಡೀ
ಅಭಿಮಾನಿಗಳಿಗೂ ಹೃದಯಪೂರ್ವಕ ಎಲ್ಲರಿಗೂ
sir.
Karnataka ಜನತೆಗೆ.
Sir Vishnu sir ನಮ್ಮ ಬನ್ನೂರು ಕೂಡ ಬಂದಿದ್ರು. ಅವ್ರದ್ದೊಂದು ಒಂದು ದೊಡ್ಡ ಒಂದು ಇದಾಯಿತು, ಏನೋ ಒಂದು ಕಾರ್ಯಕ್ರಮ ಆಯಿತು, ಅದರಲ್ಲೂ ಕೂಡ ಬಂದಿದ್ರು. ಜೊತೆಗೆ ನಮ್ಮ ಬನ್ನೂರಿನ ಪಕ್ಕ ಸೋಮನಾಥ್ಪುರದಲ್ಲಿ ಶೂಟಿಂಗ್ ಕೂಡ ಬಂದಿದ್ರು ವಿಷ್ಣು ಸರ್. ಹಾಗಾಗಿ ನಾನೇ ಫೋಟೋಗ್ರಾಫರ್ ಆಗಿ ನಾನು ಕೂಡ ಫೋಟೋ ತೆಗಿಯಕ್ಕೆ ಹೋಗಿದ್ದೆ. ಭಾಳ ನಾನು ನನ್ನ ಚಿಕ್ಕ ವಯಸ್ಸಿನಿಂದ ವಿಷ್ಣು ಸರ್ ಕಂಡ್ರೆ ಭಾಳ ಹೆಮ್ಮೆ. ಹಾಗಾಗಿ ನಾನು ಕೂಡ ನಿಮ್ಮ ಜೊತೆ ಕೈ ಜೋಡಿಸ್ತೀನಿ. ನಮಸ್ಕಾರ. S ವೀಕ್ಷಕರು, ತಾವೇ ನೋಡ್ತಾ ಇದ್ದೀರಾ, ಇದು ಬೆಂಗಳೂರಿಂದ ಬಂದಂತಹ ಮುನ್ನಾ ಅವ್ರ ಟೀಮು ಮತ್ತು ಪುಣ್ಯ ಅವರ ಟೀಮು ಇವತ್ತು ಮೈಸೂರಿಗೆ ಬಂದು ಏನು ಇಪ್ಪ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ ಇದೆ ವಿಷ್ಣು ಸರ್ದು, ವಿಶೇಷವಾಗಿ ಇವತ್ತು ಪೂಜೆ ಸಲ್ಲಿಸುವಂಥದ್ದು.
thank you sir, thank you.
ಮತ್ತು ತಾವೇ ಏನು ಇವಾಗೆಲ್ಲ ಕೇಳಿದ್ರಿ ಅವರೆಲ್ಲ ಮಾತುಗಳನ್ನ, ಇವತ್ತು ಸರ್ಕಾರ ಅವ್ರ ಮಾತಿಗೆ, ಅಭಿಮಾನಿಗಳ, ರಾಜ್ಯದ ಅಭಿ ದೇಶದ ಅಭಿಮಾನಿಗಳ ಮಾತಿಗೆ ಮಣಿದಿರೋದು ಕೂಡ ನೋಡ್ಬೋದು. ಹಾಗೆಯೇ ಇಲ್ಲಿ ಪ್ರತಿಯೊಬ್ಬರು ಕೂಡ ಈ ಒಂದು ವಿಷ್ಣು ಸ್ಮಾರಕ ಭವನಕ್ಕೆ ಕೂಡ ಬಂದಿರೋದು ನೋಡ್ತಾ ಇದ್ದೀವಿ. ಒಟ್ಟಾರೆ ಹೇಳಬೇಕು ಅಂತಂದರೆ ಇಡೀ ರಾಜ್ಯ, ಇಡೀ ದೇಶ ಏನು ಹದ್ ಬರುವಂಥ ಹದಿನೆಂಟನೇ ತಾರೀಕು, ಮುಂಬರುವಂಥ ಹದಿನೆಂಟನೇ ತಾರೀಕಲ್ಲಿ ಸಂಭ್ರಮಾಚರಣೆ ಮಾಡೋದಂತೂ ಖಂಡಿತ. ನಮಸ್ಕಾರ.